gubbi ತಾಲೂಕಿನ ನಿಟ್ಟೂರು ಹೋಬಳಿಯ ಕುಂದರನಹಳ್ಳಿ ಗೇಟ್ ಶ್ರೀ ರಂಗನಾಥ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಕಾರ್ಯದರ್ಶಿ ಹಾಗೂ ಶಿಕ್ಷಕರ ನಡುವೆ ಪರೀಕ್ಷೆ ಫಲಿತಾಂಶ ವಿಷಯದಲ್ಲಿ ಜಟಾಪಟಿ ನಡೆಯುತ್ತಿದ್ದು, ಫಲಿತಾಂಶ ಕಡಿಮೆ ಬಂದಿದೆ ಅಂತ ಕಾರ್ಯದರ್ಶಿಯು ಶಿಕ್ಷಕರ ಮೇಲೆ ಕೈ ಮಾಡಿದ್ದಾರೆ ಅಂತ ಆರೋಪ ಮಾಡಿರುವ ಹಿನ್ನೆಲೆ ವಿಜ್ಞಾನದ ಶಿಕ್ಷಕ ತನುಜ್ ಕುಮಾರ್ ಅವರನ್ನ ಇಂದು ಅಮಾನತು ಮಾಡಿದ್ದೇವೆ ಅಂತ ಶಾಲೆಗೆ ಪತ್ರ ಬರೆದ ಹಿನ್ನೆಲೆ ಪೋಷಕರು ಹಾಗೂ ಗ್ರಾಮಸ್ಥರು ದಿಢೀರ್ ಪ್ರತಿಭಟನೆ ಮಾಡಿ ಶಾಲೆಗೆ ಬೀಗ ಜಡಿದು ತಕ್ಷಣವೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಅಮಾನತಿನಲ್ಲಿರುವ ಶಿಕ್ಷಕರನ್ನ ಮರು ನೇಮಿಸುವಂತೆ ಒತ್ತಾಯಿಸಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ತನುಜ್ ಕುಮಾರ್ ಟೀಚರ್ ಬೇಕೇ ಬೇಕು, ತನುಜ್ ಕುಮಾರ್ ಟೀಚರ್ ಬೇಕೇ ಬೇಕು. ಸಸ್ಪೆಂಡ್ ಮಾಡಿರೋದು ಅನ್ಯಾಯ, ಸಸ್ಪೆಂಡ್ ಮಾಡಿರುವುದು ಅನ್ಯಾಯ, ಮಾಡಿರುವುದು ಅನ್ಯಾಯ, ಸಸ್ಪೆಂಡ್ ಮಾಡಿರುವುದು ಅನ್ಯಾಯ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಫಣೀಂದ್ರ ಸ್ವಾಮಿ, ನಮ್ಮೂರಿನ ಶಾಲೆಯನ್ನ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಕಾರ್ಯದರ್ಶಿ ಮನಸೋ ಇಚ್ಛೆ ನಡೆದುಕೊಂಡು ಶಿಕ್ಷಕರ ಮೇಲೆ ಕೈ ಮಾಡಿರುವುದು ಅಕ್ಷಮ್ಯ ಅಪರಾಧ ಅಂತ ತಿಳಿಸಿದರು.
ಎಲ್ಲ ನಿಟ್ರಾಗೆಲ್ಲ ಓದ್ಸ್ಕೊಂತೀವಿ. ದಯವಿಟ್ಟು ಮಾಸ್ಟರ್ ಶಾಲೆ ಏನಕ್ಕೆ ಬೇಕು? ಇಲ್ಲ ವಿದ್ಯೆ ಗುರು ಒಂದು ಪೂಜಾರಪ್ಪ ಇಲ್ದಿದ್ದು ದೇವಸ್ಥಾನ ಏನಕ್ಕೆ ಬೇಕು? ಅದಕ್ಕೋಸ್ಕರನ ಇಲ್ಲಿ ಶಾಲೆಯಲ್ಲಿ ವಿಜ್ಞಾನ ಮಾಸ್ಟರ್ ಇಲ್ಲ. ದಯವಿಟ್ಟು ವಿಜ್ಞಾನ ಮಾಸ್ಟ್ರು ನಮಗೆ ಕಲ್ಸ್ಕೊಡಿ. ಅವ್ರಿಗೆ ಒಂದು ಆಗಿರೋ ಅನ್ಯಾಯನ ಒಂಚೂರು ಒದಗಿಸಿ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ನಟರಾಜ್ ಮಾತನಾಡಿ, ಶಾಲೆಯಲ್ಲಿ ಗಲಾಟೆ ಆಗ್ತಿದೆ ಅಂತ ದೂರವಾಣಿ ಕರೆ ಬಂದ ಹಿನ್ನೆಲೆ ಶಾಲೆಗೆ ಬಂದು ಪರಿಶೀಲನೆ ಮಾಡಿದ್ದು, ಎಲ್ಲರಿಂದ ಮಾಹಿತಿ ಪಡೆದು ಮುಂದಿನ ಕ್ರಮ ಕೈಗೊಳ್ಳುವ ಬಗ್ಗೆ ಮಾಧ್ಯಮಗಳಿಗೆ ತಿಳಿಸಿದರು.
ಈ ದಿನ ನಮ್ಮ gubbi ತಾಲೂಕಿನ ಕುಂದರ್ನಹಳ್ಳಿ ಪ್ರೌಢಶಾಲೆ ಏನಿದೆ, ಇಲ್ಲಿ ಗಲಾಟೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಗ್ರಾಮಸ್ಥರು ಮತ್ತು ಇಲ್ಲಿನ ಮುಖ್ಯ ಶಿಕ್ಷಕರು ದೂರವಾಣಿ ಕರೆ ಮಾಡಿದ್ರ ಮೇಲೆಗೆ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಾಗ ಇವ್ರನ್ನ ವಿಚಾರಿಸಿದಾಗ ಶಾಲಾ ಆಡಳಿತ ಮಂಡಳಿಯವರು ಇಲ್ಲಿನ ಸಹ ಶಿಕ್ಷಕರು, ವಿಜ್ಞಾನ ಶಿಕ್ಷಕರಾದಂಥ ಶ್ರೀಯುತ ತನುಜ್ ಕುಮಾರ್ ಇವರ ಮೇಲೆ SSLC ಫಲಿತಾಂಶ ಕಡಿಮೆ ಬಂದಿದೆ ಅಂತ ಅನ್ನೋದಕ್ಕೋಸ್ಕರ ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಬೈದು ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ ಹಾಗೂ ಈ ದಿನ ಅಮಾನತು ಕೂಡ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಇಲ್ಲಿನ ತನುಜ್ ಕುಮಾರ್ ಶಿಕ್ಷಕರು ತಿಳಿಸಿದರು ಹಾಗೂ ಮುಖ್ಯ ಶಿಕ್ಷಕರು ಕೂಡ ಎಲ್ಲರೂ ಕೂಡ ಹಾಜರಿದ್ದರು. ಈ ಸಂದರ್ಭದಲ್ಲಿ ತನುಜ್ ಕುಮಾರ್ ಶಿಕ್ಷಕರಿಂದ ಹೇಳಿಕೆಯನ್ನು ಪಡ್ಕೊಂಡು ಹಾಗೆ ಮುಖ್ಯ ಶಿಕ್ಷಕರು ಹಾಗೂ ಇಲ್ಲಿನ ಎಲ್ಲ ಸಿಬ್ಬಂದಿಯವರಿಂದ ಹೇಳಿಕೆಯನ್ನು ಪಡ್ಕೊಂಡಿದ್ದೀನಿ. ಇದನ್ನು ನಮ್ಮ ಇಲಾಖಾ ಮೇಲಧಿಕಾರಿಗಳ ಗಮನಕ್ಕೆ ತಂದು ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಯಾರು ತಪ್ಪು ಮಾಡಿದರೋ ಅವರಿಗೆ ನಿಯಮಾನುಸಾರ ಕ್ರಮ ಕೈಗೊಳ್ಳೋದಕ್ಕೆ ನಾನು ಮೇಲಧಿಕಾರಿಗಳಿಗೆ ವರದಿಯನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ತಾವುಗಳೆಲ್ಲರೂ ಕೂಡ ಶಾಂತ ರೀತಿಯಿಂದ ವರ್ತಿಸಬೇಕು. ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ದೈನಂದಿನ ಶೈಕ್ಷಣಿಕ ಚಟುವಟಿಕೆಗಳನ್ನು ಯಥಾವತ್ತಾಗಿ ನಡೆಸ್ಕೊಳ್ತಾ ಹೋಗಬೇಕು. ಮುಂದಿನ ದಿನಗಳಲ್ಲಿ ಕಾನೂನು ಪ್ರಕಾರ ಇದಕ್ಕೆ ಕ್ರಮ ಕೈಗೊಳ್ಳೋದಕ್ಕೆ ಮೇಲಧಿಕಾರಿಗಳಿಗೆ ನಾನು ಶಿಫಾರಸನ್ನು ಮಾಡ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶಿವು, ರಾಜು, ಪರಮೇಶ್, ಶ್ರೀನಿವಾಸ್, ಗಿರೀಶ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು. CHALUKYA NEWS, ಜನರಿಗೋಸ್ಕರ.